SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ನೆಕ್ಸ್ಟ್ ಟಾರ್ಗೆಟ್ ಯಾರು ಅಂತ. ಲೋಕಸಭೆಯಲ್ಲಿ ವಕ್ಫ್ ಬೋರ್ಡ್ ಮಸೂದೆಯನ್ನ ಮಂಡಿಸಿದಾಗ್ಲೇ, ಬಿಲ್ ಅನ್ನ ಮಂಡಿಸಿದಾಗ್ಲೇ ನಾನು ಕೊಟ್ಟಿದ್ದ ಹೆಡ್ಲೈನ್, ಇವತ್ತು ಮುಸ್ಲಿಮ್ಸು, ನಾಳೆ ಯಾರು ಅಂತಂದ್ರೆ ಕ್ರಿಶ್ಚಿಯನ್ಸ್, ಕ್ರಿಶ್ಚಿಯನ್ಸ್ ಆಮೇಲೆ ಜೈನರು, ಬೌದ್ಧರು, ನಂತರ ದಲಿತರು, SGC ಅಂತ ಬರ್ತದೆ. ಸೊ ಅವರೆಲ್ಲ ಆದ್ಮೇಲೆ ಕೊನೆಗೆ ದೇವಸ್ಥಾನಗಳು, ಮಠಮಾನ್ಯಗಳು, ಇವರು ಸರ್ಕಾರದ ಒಂದು ಲಿಸ್ಟ್ ಅಲ್ಲಿ ಇದ್ದಾರೆ. ಸೊ ಅದನ್ನ ನಾನು ಹೆಡ್ಲೈನ್ ಕೊಟ್ಟಿದ್ದೆ, ಲೋಕಸಭೆಯಲ್ಲಿ ಬಿಜೆಪಿ ತನ್ನ ಬಿಲ್ ಅನ್ನು ಮಂಡಿಸ್ತಾರೆ. ಇವತ್ತು ಅದೇ ಲೈನ್ ನಲ್ಲಿ ಇವತ್ತು ರಾಹುಲ್ ಗಾಂಧಿ ಟ್ವೀಟ್ ಮಾಡಿದ್ದಾರೆ. ಮತ್ತು ಅವರು ಟ್ವೀಟ್ ಮಾಡೋದಕ್ಕೆ ರೆಫರೆನ್ಸ್, ಕೋರ್ಟ್ ರೆಫರೆನ್ಸ್ ಏನು ಅಂತಂದ್ರೆ RSS ಪತ್ರಿಕೆಯ ಆರ್ಗನೈಸರ್ ನ ಹೆಡ್ಲೈನ್, ಅಲ್ಲಿ ನ್ಯೂಸು ಬಹಳ ಅತ್ಯಂತ ಪ್ರಮುಖವಾದ. ನಾನು ಏನು ಶಂಕೆ ಪಟ್ಟಿದ್ದೆ, ಏನು ನಾನು ಅನಲೈಸ್ ಮಾಡಿದ್ದೆ ನಾವು, ಸೊ ಅದ್ರ ಪ್ರಕಾರನೇ this is the play book ಅಂತ ಕರಿತೀವಿ, ಪ್ಲೇ ಬುಕ್, ಕಾಪಿ ಬುಕ್ ಅಂತ ಕರಿತೀವಿ. ಈ ಪ್ಲೇ ಬುಕ್ ಅಂದ್ರೆ ಏನಾದ್ಮೇಲೆ ಯಾವ ರೂಲ್ಸ್ ಇಟ್ಕೊಂಡು ಏನ್ ಆಟ ಆಡ್ಬೇಕು ಅಂತ ಹೇಳಿ. According to Constitution of India, India has to be run, Indian government has to be run. But in this case, in this scenario, the ideological war has started. The BJP people now ruling under RSS, and RSS ideology is capture all religions and destroy all them, only one religion, and that is Hindutva. Hindu religion has to be in India, Hindu Rashtra. ಈ ಒಂದು ಅಜೆಂಡಾವನ್ನ ಇಟ್ಕೊಂಡು RSS ಮುಂದುವರಿತಾ ಇದೆ. ಸೊ ಇದಕ್ಕೆ ಪೂರಕವಾಗಿ RSS ನ ಅಜೆಂಡಾವನ್ನ ಬಿಜೆಪಿ ಫಾಲೋ ಮಾಡ್ತಾ ಇದೆ. ಬಿಜೆಪಿಗೆ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು, ಹಾಗಾದ್ರೆ ಬಿಜೆಪಿಗೆ ಇದು ಇಷ್ಟ ಇದೆಯಾ ಇಲ್ವಾ, ಅದ್ಯಾವುದೋ ಅದು ಬೇಕಾಗಿಲ್ಲ. ಬಿಜೆಪಿಗೆ ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಅಧಿಕಾರ. ಅಧಿಕಾರದಲ್ಲಿ ಯಾರು ಇರ್ಬೇಕು? ನರೇಂದ್ರ ಮೋದಿ ಇರ್ಬೇಕು. ನರೇಂದ್ರ ಮೋದಿಯ ಮುಖವನ್ನು ನೋಡಿ ಮಾತ್ರ ಕ್ರೋನಿ ಕ್ಯಾಪಿಟಲಿಸ್ಟ್ಗಳು ಇನ್ವೆಸ್ಟ್ ಮಾಡ್ತಾರೆ. ಬಿಜೆಪಿ ಹೇಳುವ ಯಾವುದೋ ಗೊಡ್ಡು ಗೊಡ್ಡು ರಾಜಕಾರಣಿಗೆ ಆ ಕ್ರೋನಿ ಕ್ಯಾಪಿಟಲಿಸ್ಟ್ಗಳು ಇನ್ವೆಸ್ಟ್ ಮಾಡೋದಿಲ್ಲ. ಸೊ ಹಾಗಾದ್ರೆ ಇರ್ಲಿ ಬಿಡಿ, ನರೇಂದ್ರ ಮೋದಿಯೇ ಇರ್ಲಿ ಬಿಡಿ, 86ರೇನು 90ಆದ್ರೇನು, ಕೊನೆ ಸಾಯ್ಬೇಕಾದ್ರೆ ಬಾಯಿ ನೀರು ಬಿಡೋವರೆಗೂ ಕೂಡ ಅವರೇ ಇರ್ಲಿ ಅಂತ ಹೇಳಿ RSS ಕೂಡ ನಿರ್ಧಾರ ಮಾಡಿ ಆಗಿದೆ. ಆದ್ರೆ ನಮಗ್ ಮಾತ್ರ ಒಂದು ವಕ್ಫ್ ಬಿಲ್ ತಗೊಬನ್ನಿ, ಚರ್ಚ್ಗಳ ವಶಕ್ಕೆ ತಗೊಬನ್ನಿ, ಬೌದ್ಧ ವಿಹಾರಗಳನ್ನು ತಂದ್ಕೊಡಿ, ಜೈನ ಬಸದಿಗಳನ್ನ ಮುಗಿಸಿ, ನಂತರ ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಎಲ್ಲ ದೇವಾಲಯಗಳನ್ನ ಮುಚ್ಚಿ, ನಮ್ಮ ದೇವಾಲಯಗಳನ್ನು ಮಾತ್ರ ಇಡೀ ಏನೋ ಮುಜರಾಯಿ ಇಲಾಖೆ ಎಲ್ಲ ದೇವಾಲಯಗಳನ್ನ ಸದ್ಗುರು ಮತ್ತಿತರ ಬ್ರಾಹ್ಮಣರ ಸಂಘಗಳಿಗೆ ಎಲ್ಲಾ ದೇವಾಲಯಗಳನ್ನ ವಹಿಸ್ಬಿಡಿ, ಪ್ರೈವೇಟ್ ಟ್ರಸ್ಟ್ಗಳಿಗೆ ಕೊಟ್ಬಿಡಿ. ಇದು RSS ನ ಅಜೆಂಡಾ. ಸೊ ನಿಮ್ಗೆ ಇನ್ ಮುಂದಕ್ಕೆ ಇದು ಸ್ಪಷ್ಟವಾಗಿ ಇವೆಲ್ಲ ಜಾರಿ ಆಗ್ತಾ ಹೋಗ್ತವೆ. ಈಗಾಗ್ಲೇ ವಕ್ಫ್ ಆಯ್ತು. ವಕ್ಫ್ ಆದ ತಕ್ಷಣಕ್ಕೆ ಈಗ ಈ ಆರ್ಗನೈಸರ್ ಪತ್ರಿಕೆ ಏನು ಟ್ವೀಟ್ ಮಾಡಿದೆ ಅಂತ ಹೇಳಿ ಆ ರಾಹುಲ್ ಗಾಂಧಿ ಒಂದು ಟ್ವೀಟ್ ಮಾಡಿದ್ದಾರೆ. ಹೇಳ್ತಾರೆ ಅವರು, ಓದ್ತೀನಿ ಅವರ ಟ್ವೀಟ್ ಅನ್ನ. "I had said that the Waqf attacks Muslims now but sets a precedent to target other communities in the future. It didn't take long for RSS to turn its attention to Christians. The Constitution is the only shield that protects our people from such attacks, and it is our collective duty to defend it." ಅಲ್ಲಿ ಟೆಲಿಗ್ರಾಫ್ ಅನ್ನೋ ಪತ್ರಿಕೆ ವರದಿಯನ್ನು ಕೂಡ ಅವರು ಟ್ವೀಟ್ ಮಾಡ್ತಾರೆ. RSS focus shift to Catholic Church land after successful passage of Waqf bill in the parliament. ಇಲ್ಲಿ RSS ನ ಬಗ್ಗೆ ಹೇಳ್ತಾ ಅವ್ರು ಹೇಳ್ತಾರೆ, ಕ್ಯಾಥೋಲಿಕ್ ಚರ್ಚ್ಗಳು, Catholic institution stands at 7 crore hectares, 7 ಕೋಟಿ ಹೆಕ್ಟೇರ್ ಅವರ ಜಮೀನಿದೆ, terming it the largest non governmental land owner. ಯಾರು ಈ ದೇಶದಲ್ಲಿ ಯಾರು ಅಂತಂದ್ರೆ ಅತಿ ಹೆಚ್ಚು ದೊಡ್ಡ ಓನರ್, ಈ ಲ್ಯಾಂಡ್ ಓನರ್ ಯಾರು ಅಂತಂದ್ರೆ ಅವರೇ ಕ್ಯಾಥೋಲಿಕ್ ಚರ್ಚ್ಗಳು. ಈ ಕ್ಯಾಥೋಲಿಕ್ ಚರ್ಚ್ಗಳು ದೊಡ್ಡ ಲ್ಯಾಂಡ್ ಓನರ್ ಆಗಿದ್ದಾರೆ. ಸೊ ಆ ಲ್ಯಾಂಡ್ ಓನರ್ ಆ ಚರ್ಚ್ಗಳನ್ನ ಗಮನ ಹರಿಸಿ ಅಂತ ಹೇಳಿ ಆರ್ಗನೈಸರ್ ಪತ್ರಿಕೆ ಒಂದು ವರದಿಯನ್ನ ಮಾಡಿದೆ. ಆರ್ಗನೈಸರ್ ಪತ್ರಿಕೆ ವರದಿ ಅಂದ್ರೆ ಏನ್ ಹೇಳ್ತಾರೆ? The web portal on RSS linked magazine Organiser, on article titled "Who Has More Land in India: The Catholic Church versus Waqf Board Debate", has claimed that the land holding of the Catholic institution stands 7 crore hectares, terming it the largest non-governmental land owner. ಇವ್ರ ಹತ್ರ ಸುಮಾರು 7 ಕೋಟಿ ಹೆಕ್ಟೇರ್, 7 ಕೋಟಿ ಹೆಕ್ಟೇರ್ ಅಷ್ಟು ಇವ್ರ ಹತ್ರ ಆಸ್ತಿ ಇದೆ. ಈ ಆಸ್ತಿಯನ್ನ ಸರ್ಕಾರ ಗಮನಿಸಬೇಕು ಅಂದ್ರೆ ಅದನ್ನ ಈಗ ಏನಿಲ್ಲಿ ಕ್ಯಾಪ್ಚರ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಅದನ್ನ ನೀವು ಕ್ಯಾಪ್ಚರ್ ಮಾಡಿ ಅನ್ನೋದು ಅವರ ಒಂದು ಉದ್ದೇಶ. ಆರ್ಗನೈಸರ್ನ ಅದನ್ನೇ ಓದಿದ್ರೆ ನಾವು ಅಲ್ಲಿ ಸ್ಕ್ರೀನ್ ಶಾಟ್ ನಿಮ್ಗೆ ಕೂಡ ತೋರಿಸ್ತೀವಿ. According to the government's land information website, on as a February 2021, the Indian government owned approximately 15,531 square kilometers of land, which was distributed among 116 public sector companies and 51 ministries. While the Waqf Board does own significant land, parcels across various states. It does not surpass the holdings of Catholic Church in India. ಆದ್ರೆ ಕ್ಯಾಥೋಲಿಕ್ ಚರ್ಚ್ ಅಷ್ಟು ಅದನ್ನ ಇವರು ಮೀರಿಸೋದಕ್ಕೆ ಸಾಧ್ಯವಿಲ್ಲ. ಅಷ್ಟು ಹಣ, ಅಷ್ಟು ಆಸ್ತಿ ಇವ್ರ ಹತ್ರ ಇದೆ. When the British left 1947, there were less than 1% Christians in India, and the most of them were marginalized classes. So how come they had more land than temples, that too prime in cities? That was land stolen. Land stolen have been stolen from others, from others. More land temples, 1947. British should have been returned to the people of the India after 1947. But your family dedicated to eradicate Sanatan never did that because you wanted to them to use to convert Hindus. It's time this imperial residue is removed. So ಇಲ್ಲಿ ರಾಹುಲ್ ಗಾಂಧಿ ಅವರನ್ನ ಟಾರ್ಗೆಟ್ ಮಾಡ್ತಾ ಈ ಒಂದು ಟ್ವೀಟ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇದುವರೆಗೂ ನೀವು ಇಲ್ಲಿ ಮತಾಂತರಕ್ಕೆ ಇದನ್ನ ಬಳಸಲಾಗ್ತಾ ಇತ್ತು, ಇನ್ ಮುಂದಕ್ಕೆ ಎಲ್ಲ ಸರಿಯಾಗುತ್ತೆ, ನಾವೆಲ್ಲ ವಶಪಡಿಸ್ಕೊಳ್ತಾ ಇದೀವಿ, ಇದು ಸರಿಯಾದ ಕ್ರಮ ಅಂತ ಹೇಳಿ ಅಂಧ ಭಕ್ತರು, ಗೋಧಿ ಭಕ್ತರು, ಮೋದಿ ಭಕ್ತರು ಇದನ್ನ ಹೇಳ್ತಾರೆ. ಒಟ್ಟಾರೆ ಇಲ್ಲಿ ನಾವು ಇಲ್ಲಿ ಆರ್ಗನೈಸರ್ ಪತ್ರಿಕೆಯ ಒಂದು ಇದನ್ನ ಹೇಳಿಕೆಯನ್ನ ನಾವು ಗಮನಿಸಿದ್ರೆ, ಅಲ್ಲಿಯ ಒಂದು ವ್ಯವಸ್ಥೆಯನ್ನ ಗಮನಿಸಿದ್ರೆ, ಅದನ್ನ ಟೆಲಿಗ್ರಾಫ್ ಕೂಡ ವರದಿ ಮಾಡಿದೆ. ಒಂದು ರೆವಿನ್ಯೂ, ಸಾರಿ, ಪೋಸ್ಟ್, ರೈಲ್ವೆ ಮತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಮತ್ತೆ ಮಿಲಿಟರಿ ಡಿಪಾರ್ಟ್ಮೆಂಟ್ ಅಲ್ಲಿ ಅತಿ ಹೆಚ್ಚು ಲ್ಯಾಂಡ್ ಇದೆ. ಇದು ಸರ್ಕಾರಿ ಜಮೀನು. ಅದ್ ಬಿಟ್ಟು ನೀವು ಆಚೆ ಬಂದ್ರೆ ವಕ್ಫ್ ಬೋರ್ಡ್, ವಕ್ಫ್ ಬೋರ್ಡ್ ಅನ್ನು ಮೀರಿಸ್ತಕ್ಕಂಥದ್ದು ಕ್ಯಾಥಲಿಕ್ ಚರ್ಚ್ಗಳು. ಈ ಚರ್ಚ್ಗಳನ್ನ ಗಮನಿಸಿ, ಈ ಚರ್ಚ್ಗಳ ಬಗ್ಗೆ ಗಮನಿಸಿ, ಸರ್ಕಾರ ಗಮನಿಸಬೇಕು ಅಂತ ಹೇಳಿ ಟ್ವೀಟ್ ಮಾಡ್ತಾರೆ. Who is the biggest land holder in India after the Indian government, Indian British government? ಅಲ್ಲಿ ಇದು ಲ್ಯಾಂಡ್ ಓನರ್ಸ್ ಚರ್ಚ್ಗಳು. ಈ ಚರ್ಚ್ಗಳನ್ನ ಈಗ ವಶಕ್ಕೆ ತೆಗೆದುಕೊಳ್ಳಿ. ಏನು ಸಂಸತ್ತಲ್ಲಿ ಇದೇ ವಕ್ಫ್ ಬೋರ್ಡ್ ಅನ್ನ ವಶಪಡಿಸ್ಕೊಳ್ಳೋದಕ್ಕೆ ಏನೇನು ಹೇಳಿಕೆಗಳನ್ನ ಕೊಟ್ಟರೋ, ಒಂದು ಬಿಜೆಪಿಯವರು ನಮಗೆ ಕೇರಳ ಕ್ರಿಶ್ಚಿಯನ್ ಸಮಿತಿ, ಕೇರಳ ಕ್ಯಾಥಲಿಕ್ ಸಮಿತಿ ಎಲ್ಲ ನಮಗೆ ಬೆಂಬಲ ಕೊಟ್ಟಿದೆ ಅಂತ ಹೇಳಿ, ಈ ಬಿಲ್ ಪಾಸ್ ಆದ ಕೇವಲ 24 ಗಂಟೆಯಲ್ಲೇ ಆರ್ಎಸ್ಎಸ್ ತನ್ನ ಬುದ್ಧಿಯನ್ನು ತೋರಿಸಿದೆ, ಬ್ರಾಹ್ಮಣರ ಸಂಘ ತನ್ನ ಬುದ್ಧಿಯನ್ನು ತೋರಿಸಿದೆ. ಏನಂತಂದ್ರೆ ಅತಿ ಹೆಚ್ಚು ಲ್ಯಾಂಡ್ಗಳನ್ನ ಹೊಂದಿರತಕ್ಕಂಥದ್ದು ಕ್ರಿಶ್ಚಿಯನ್ ಕಮ್ಯುನಿಟಿ, ಕ್ರಿಶ್ಚಿಯನ್ ಚರ್ಚ್ಗಳು, ಇದನ್ನ ವಶಪಡಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಆರ್ಎಸ್ಎಸ್ ಈಗ ಮುಂದಕ್ಕೆ ನಮ್ಮ ದೇಶದಲ್ಲಿ ನಡೀತಕ್ಕಂಥದ್ದು RSS versus church. The Waqf Amendment Bill was never about reform, it was about control. ಅಲ್ಲಿ ನೀವು ರಿಫಾರ್ಮ್ ಅಲ್ಲ, ಅದು ಸುಧಾರಣೆ ಅಲ್ಲ, ಕಂಟ್ರೋಲ್. ಈಗ ಕ್ರಿಶ್ಚಿಯನ್ ಕಮ್ಯುನಿಟಿನೂ ಕೂಡ ಹೇಗೆ ಕಂಟ್ರೋಲ್ ತಗೊಳ್ಳೋದು, ಈಗಾಗಲೇ ಬೌದ್ಧ ಧರ್ಮದ ಕಂಟ್ರೋಲ್ ಹೇಗೆ ತಗೋಬೇಕು ಅಂತ ಹೇಳಿ ಬಿಹಾರದಲ್ಲಿ ಬೌದ್ಧ ವಿಹಾರಗಳನ್ನ ವಶಕ್ಕೆ ತೆಗೆದುಕೊಳ್ಳಾಗ್ತಾ ಇದೆ. ಸೊ ಅಲ್ಲೂ ಕೂಡ ಸರ್ಕಾರಿ ಒಂದು ಮಂಡಳಿಯನ್ನ, ಸರ್ಕಾರಿ ಅಧಿಕಾರಿಗಳನ್ನ ಹಾಕಿ ಅವರನ್ನು ಕೂಡ ನಿಯಂತ್ರಿಸುವ ವ್ಯವಸ್ಥೆ ಕೂಡ ಇಲ್ಲಿ ಮುಂದಾಗಲಾಗ್ತಾ ಇದೆ. ನಾವಿಲ್ಲಿ ಗಮನಿಸಬೇಕಾಗದು, ಇಲ್ಲಿ ಮುಖ್ಯವಾಗಿ ಸಂಘ ಅಜೆಂಡಾ ಏನು ಅಂತಂದ್ರೆ same complete power, resource ಮತ್ತೆ grabbing the resource. Of course, since 1950 they added additional tasks of subverting constitution and through it if the idea India is agenda. So constitution ತೆಗಿಬೇಕು, ಕಾನ್ಸ್ಟಿಟ್ಯೂಷನ್ ತೆಗೆದು ಆ ಮೂಲಕ ತಮಗೆ ಬೇಕಾದಂತ ಐಡಿಯಾವನ್ನ ಇಲ್ಲಿ ಮ್ಯಾನಿಪುಲೇಟ್ ಮಾಡೋದಕ್ಕೆ ಇದನ್ನು ಬಳಸ್ಕೋಬೇಕು ಅನ್ನೋದು ಇವರ ಮುಖ್ಯವಾದ ಅಂಶ ಅಂತ ಹೇಳಿ ಅಂದ್ರೆ ಗೊತ್ತಾಗ್ತದೆ. ಈ ಅಂದ್ರೆ ಈ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಒಂದು ಇಲ್ಲಿ ಮುಖ್ಯವಾಗಿ ನಾವು ಹೇಳ್ತಕ್ಕಂಥದ್ದು ಈ ಒಂದು ವ್ಯವಸ್ಥೆಯಿಂದ ಹೇಗೆ ನಾವು ವಕ್ಫ್ ಬಿಲ್ ನಲ್ಲಿ ಮುಸ್ಲಿಂಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ದೆ, ಈಗಾಗಲೇ ಅದು ಶಿಫ್ಟ್ ಆಗ್ತಾ ಇದೆ ಕ್ರಿಶ್ಚಿಯನ್ಸ್ ಕಡೆಗೆ. ಕ್ರಿಶ್ಚಿಯನ್ ನಂತರ ಬೌದ್ಧರು ಬರ್ತಾರೆ, ಬೌದ್ಧರ ನಂತರ ಜೈನರು ಬರ್ತಾರೆ. ಹೀಗೆ ಈ ಮೂರ್ನಾಲ್ಕು ಒಂದು ವ್ಯವಸ್ಥೆಗಳ ನಡುವೆ ಇಲ್ಲಿ ಒಂದು ಈ ಒಂದು ಪ್ಲೇಯರ್ಸ್, ಈ ಪ್ಲೇಯರ್ಸ್ ಇರ್ತಕ್ಕಂಥ ಪ್ಲೇಯರ್ಸ್ ಅಂದ್ರೆ ಏನು, what you mean that ಈ ಮೇನ್ ಅಂದ್ರೆ ಈ ಒಂದು ಅನುಭವದಾರರಿಗೆ ಅವ್ರಿಗೆ ಏನಾಗ್ಬೇಕು ಅನ್ನೋದನ್ನ ಕೂಡ ಇಲ್ಲಿ ಡಿಸೈಡ್ ಆಗ್ಬೇಕು. ಸೊ ಏನ್ ಡಿಸೈಡ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ. ಸೊ ಈಗ ನಿಮ್ಗೆ ಅಲ್ಲಿ ಮಂಡ್ಯಕ್ಕೂ ಮತ್ತು ಉಳಿದ ಕೆಲಸಕ್ಕೂ ಸಂಬಂಧವೇ ಇಲ್ಲ ಅಂತಂದಾಗ ಮಂಡ್ಯ ಸಚಿವರಿಗೆ ಅಲ್ಲಿ ಯಾವ ಅವಕಾಶಗಳಿರಲ್ಲ. ಸೊ ಅದೇ ರೀತಿ ನಾವಿಲ್ಲಿ ನಾವು ಗಮನಿಸಬೇಕಾದದ್ದು ಅಂತಂದ್ರೆ, ಅವು ಈಗ ವಕ್ಫ್ ಬೋರ್ಡ್ ಅನ್ನ ವಶಕ್ಕೆ ತೆಗೆದುಕೊಂಡಾಯ್ತು. ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಓವೈಸಿ ಹೋಗಿದ್ದಾರೆ, ಆಮ್ ಆದ್ಮಿ ಪಾರ್ಟಿ ಹೋಗಿದೆ, ಹಾಗೆ ಕಾಂಗ್ರೆಸ್ ಪಕ್ಷ ಕೂಡ ಸೆಕ್ಷನ್ 16, ಸೆಕ್ಷನ್ 15, 16, 25 ಮತ್ತು ಸೆಕ್ಷನ್ 26 ಇಷ್ಟು ಕಾಯ್ದೆಗಳ ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ ಒಂದು ಕೇಸ್ ಅರ್ಜಿಯನ್ನು ಹಾಕೊಳ್ಳಲಾಗಿದೆ. ಸೊ ಈ ಅರ್ಜಿ ವಿಚಾರಣೆಗೆ ಬರುತ್ತಾ ಏನಂದ್ರು ಕೂಡ ಇಲ್ಲಿ ಬಹಳ ಪ್ರಮುಖವಾದ ಅಂಶ. ಸೊ ಇದರಲ್ಲೇ ನಾವು ಗಮನಿಸ್ತಕ್ಕಂಥದ್ದು ಈ ರೀತಿಯ ವ್ಯವಸ್ಥೆ ಆದಾಗ ಅಂದ್ರೆ ನೀವು ಸಾರ್ವಜನಿಕ ಹಣ ಕಾಸಿನ ಬಳಕೆ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ಗೆ ಒಂದು ಪಾರದರ್ಶಕ ವ್ಯವಸ್ಥೆ ಇರಬೇಕು. ಹಾಗೆ ಇವತ್ತು ಒಂದು ದೇವಾಲಯಕ್ಕೆ ನಾನು ಭೇಟಿ ಕೊಟ್ಟಿದ್ದೆ, ಆ ದೇವಾಲಯದಲ್ಲಿ ಎಲ್ಲವೂ ಕೂಡ ಪಾರದರ್ಶಕವಾಗಿದೆ. ಅಲ್ಲಿ ಪಾರದರ್ಶಕ ನಿಯಮಗಳನ್ನು ರೂಪಿಸಲಾಗಿದೆ, ಸ್ವಚ್ಛತೆ ಮಾಡಲಾಗಿದೆ, ನಿರ್ವಹಣೆ ಕೂಡ ಅತ್ಯುತ್ತಮವಾಗಿದೆ ಮತ್ತು budget is very important. ಎಲ್ಲರಿಗೂ ಕೂಡ ಕೈಗೆಟುಕತಕ್ಕಂತ ಮತ್ತು ಸುಲಭವಾಗಿ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ಅದೇ ರೀತಿ ಎಲ್ಲಾ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ಏನು 33,000 40,000ವರೆಗೂ ದೇವಾಲಯಗಳಿದೆ. ಸೊ ಅವೆಲ್ಲವೂ ಕೂಡ ಆ ರೀತಿಯೇ ನಿರ್ವಹಣೆ ಮಾಡೋದಾದ್ರೆ ಮತ್ತು ಅಲ್ಲಿಯ ಸಿಬ್ಬಂದಿಗೆ ಎಲ್ಲರಿಗೂ ಒಂದು ವ್ಯವಸ್ಥೆಯನ್ನ ಮಾಡೋದಾದ್ರೆ, ಸೊ ಆ ದೇವಸ್ಥಾನಗಳು ಬಂದು ಅಲ್ಲಿ ಸಾಮಾಜಿಕ ತಾಣ, ಸಾಂಸ್ಕೃತಿಕ ತಾಣ ಆಗಿದೆ. ಸೊ ಇವುಗಳನ್ನು ಕೂಡ RSS ಮೂಲಕ ತಮ್ಮ ವಶಕ್ಕೆ ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ಸಂಪತ್ತು ಸುಮಾರು 1.7 ಲಕ್ಷ ನಿಮ್ ಅಲ್ಲಿ ಗೋಲ್ಡ್, ಈ ಎಲ್ಲಾ ದೇವಾಲಯಗಳ ಗೋಲ್ಡ್ ಟನ್ ಅಷ್ಟು ಗೋಲ್ಡ್ ಈ ದೇವಾಲಯಗಳಿವೆ. ಸೊ ಈ ಹಣ, ಈ ಗೋಲ್ಡ್ ಅನ್ನ ಇಟ್ಕೊಂಡು ರಿಸರ್ವ್ ಬ್ಯಾಂಕ್ ಅಲ್ಲಿ ಅಷ್ಟು ಮಟ್ಟಿಗೆ ನೀವು ಸಾಲ ತಂದು ಸೊ ತಮಗೆ ಬೇಕಾದಂತ ಸ್ಕೀಮ್ಸ್ ಗಳನ್ನ ಜಾರಿಗೆ ತರ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ, ದೂರದೃಷ್ಟಿಯನ್ನು ಕೂಡ ಈ ಒಂದು ಇಲ್ಲಿ ಹೇಳಲಾಗ್ತದೆ. ಸೊ ಇದನ್ನ ಹೇಗೆ ಇವರು ರಾಹುಲ್ ಗಾಂಧಿ ಹೇಳಿದಾಗೆ ಚರ್ಚ್ಗಳನ್ನ ಚರ್ಚ್ಗಳನ್ನ, ಮಸೀದಿಗಳನ್ನ, ಗುರುದ್ವಾರಗಳನ್ನ, ಬೌದ್ಧ ವಿಹಾರಗಳನ್ನ ಹೇಗೆ ಕಾಪಾಡ್ತಾರೆ ಮತ್ತು ಇವೆಲ್ಲವೂ ಕೂಡ ಸರ್ಕಾರದ ವ್ಯಾಪ್ತಿಗೆ ಬರ್ತವೆ ಅನ್ನೋದಾದ್ರೆ, ಮುಂದೊಮ್ಮೆ ಇಲ್ಲಿ ನಾವು ಗಮನಿಸ್ಬೇಕಿಲ್ಲ, ಮುಂದೊಮ್ಮೆ ಅಧಿಕಾರಿಗಳ ಹೊರತುಪಡಿಸಿ ಯಾರಿಗೂ ಆಸ್ತಿ ಹಕ್ಕೇ ಇರಲ್ಲ, ಯಾರಿಗೂ ಆಸ್ತಿ ಹಕ್ಕಿರಲ್ಲ. ಮತ್ತು ರಾಜಕಾರಣಿಗಳ ಮಕ್ಕಳಿಗೆ ಕೆಲಕ್ಕೆ ಬಗ್ಗೋ ಹಾಗಿಲ್ಲ ಮತ್ತು ಅವರು ಯಾವುದೇ ಒಂದು ಲಂಚವನ್ನು ಕೂಡ ತೆಗೆದುಕೊಳ್ಳೋ ಹಾಗಿಲ್ಲ. ಯಾಕೆಂದ್ರೆ ನಿಮ್ಗೆ ಏನೇ ಲಂಚ ತೆಗೆದುಕೊಂಡ್ರು, ಎಲ್ಲೇ ಲಂಚ ತೆಗೆದುಕೊಂಡ್ರು ಗೊತ್ತಾಗುತ್ತೆ ಅನ್ನೋ ಸಿಸ್ಟಮ್ ಬಂದಾಗ, ಸೊ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ, ಹೀಗೆ ಎಲ್ಲ ಧರ್ಮಗಳನ್ನ ದಾಟಿ ಒಂದು ಭ್ರಷ್ಟಾಚಾರ ನಿಯಂತ್ರಣ ವ್ಯವಸ್ಥೆ ಜಾರಿ. ಸೊ ಈ ವಾತಾವರಣ ನಾವು ಗಮನಿಸಿದ್ರೆ ಇಲ್ಲಿ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ, ಈ ವಕ್ಫ್ ಬೋರ್ಡ್ ಬಿಲ್ ನಂತರ ಚರ್ಚ್ ವಶಕ್ಕೆ ಬರ್ತವೆ, ಬಸದಿಗಳು ಮತ್ತೆ ವಿಹಾರಗಳು ಇವು ಕೂಡ ವಶಕ್ಕೆ ಬರ್ತಾ ಇದಾವೆ. ಸೊ ಈ ವಶಕ್ಕೆ ಬಂದಾಗ ಏನಾಗುತ್ತೆ ಸಮಾಜಕ್ಕೆ ಅಂದ್ರೆ ಒಂದು ಬಾಯ್ಲಿಂಗ್ ಪಾಯಿಂಟ್ ಬರುತ್ತೆ. ಸೊ ಆ ಬಾಯ್ಲಿಂಗ್ ಪಾಯಿಂಟ್ ಬರೋವರೆಗೂ ಹೀಗೆ ಕುದಿತಾನೆ ಇರುತ್ತೆ. ಸೊ ಅಂದ್ರೆ ಕುದಿಯೋದಕ್ಕೆ ರೆಡಿ ಆಗ್ತಾ ಇರುತ್ತೆ. ಸೊ ಈ ಕುದಿತ ಆರಂಭವಾದಾಗ ಅದು ಯಾರನ್ನ ಬಲಿ ತೆಗೆದುಕೊಳ್ಳುತ್ತೆ ಅಂತ ಹೇಳೋದು ಕಷ್ಟ. ಸೊ ಇಲ್ಲಿ ಚರ್ಚ್ಗಳು ಉಳಿಬೇಕು, ಮಸೀದಿಗಳು ಉಳಿಬೇಕು, ಜೈನ ಬಸದಿಗಳು ಉಳಿಬೇಕು, ಬೌದ್ಧ ವಿಹಾರಗಳು ಕೂಡ ಉಳಿಬೇಕು. ಎಲ್ಲರಿಗೂ ಪೂಜಿಸುವ, ಎಲ್ಲರಿಗೂ ದೇವಸ್ಥಾನ ಕಟ್ಟುವ, ಎಲ್ಲರಿಗೂ ಆಟ ಆಡ್ತಕ್ಕಂತ ಸಾಮರ್ಥ್ಯ ಮತ್ತು ಹಕ್ಕನ್ನ ಕೊಡಲಾಗಿದೆ. ಸೊ ಇಲ್ಲಿ ನೀವು ಅದನ್ನ ಡಿನೈ ಮಾಡ್ಬೇಕು ಅಂದ್ರೆ ಅದನ್ನ ತಿಳಿಸ್ಕೊಳ್ಳೋದಕ್ಕೆ ಸಾಧ್ಯವಾ ಅನ್ನೋ ಪ್ರಶ್ನೆ ಕೂಡ ಸರ್ಕಾರದ ಮುಂದೆ ಇದೆ. ಸೊ ಆರ್ಗನೈಸರ್ನ ಹೇಳಿಕೆಯನ್ನ ತೀವ್ರವಾಗಿ ತೆಗೆದುಕೊಂಡ್ರೆ ಇವತ್ತು ಇಡೀ ದಿನ ನೆಟ್ಟಲ್ಲಿ ಚರ್ಚೆ ಆಗ್ತಾ ಇತ್ತು, ಇಂಟರ್ನೆಟ್ ಅಲ್ಲಿ ಮತ್ತೆ ಟ್ವಿಟರ್ ಅಕೌಂಟ್ ಅಲ್ಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಅಲ್ಲಿ ಚರ್ಚೆ ಆಗದೆ ಇರೋ ಅಂಶ ಏನು ಅಂತಂದ್ರೆ, ಈ ಚರ್ಚೆ ಆಗದೆ ಇರ್ತಕ್ಕಂಥ ಅಂಶ ಏನು ಅಂತಂದ್ರೆ, ಈ ಎಲ್ಲಾ ಆಸ್ತಿಗಳನ್ನು ತಗೊಂಡು ಸರ್ಕಾರ ಏನ್ ಮಾಡುತ್ತೆ, ಯಾರಿಗೆ ಕೊಡುತ್ತೆ? ಈಗಾಗಲೇ ನಾವು ಬೆಳಗ್ಗೆ ಒಂದು ಸಂದರ್ಶನದಲ್ಲಿ ನಿಮ್ಗೆ ಹೇಳಿದ್ದೀನಿ, ಈ ರೀತಿಯ ಹಣಗಳನ್ನ ಬಳಸ್ಕೊಂಡು ಕ್ರೋನಿ ಕ್ಯಾಪಿಟಲಿಸ್ಟ್ಗಳಿಗೆ ಈ ಹಣ ಕೊಡ್ತಾರೆ, ಈ ಭೂಮಿಯನ್ನ ಕೊಡ್ತಾರೆ, ಅದಕ್ಕೆ ಅವ್ರಿಗೆ ಕಮಿಷನ್ ಸಿಗುತ್ತೆ. ಮತ್ತು ಪ್ಯಾಕೇಜ್ಗಳ ಮೂಲಕ ಗುತ್ತಿಗೆ ಕೊಟ್ಟು, ಸೊ ಗುತ್ತಿಗೆ ಮುಸ್ಲಿಮರಿಗೆ ಗುತ್ತಿಗೆ ಕೊಡ್ತೀವಿ, ಮುಸ್ಲಿಮರಿಗೆ ಗುತ್ತಿಗೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳೋ ಕಾಂಗ್ರೆಸ್ ಸರ್ಕಾರ ಹೇಗೆ ತನ್ನ I wash ಮಾಡುತ್ತೆ ಅನ್ನೋದನ್ನ ಕೂಡ ವಿರೋಧ ಪಕ್ಷಗಳು ಹೇಳ್ದೋ. ಆದ್ರೆ ವಿರೋಧ ಪಕ್ಷಗಳು ಕೂಡ ಇದನ್ನ ಪ್ರೂವ್ ಮಾಡ್ಬೇಕಾಗುತ್ತೆ. ಮತ್ತು ರಾಜ್ಯದ ಮೇಲೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ತೆರಿಗೆ ದಾಳಿ ಮತ್ತು ತೆರಿಗೆ ಸಂಗ್ರಹಣೆಯ ಲೋಪ ಮತ್ತು ಕಾರ್ಯಕ್ರಮಗಳ ನಿರ್ವಹಣೆಯ ಲೋಪ ಇವೆಲ್ಲವೂ ಕೂಡ ವ್ಯವಸ್ಥೆಯನ್ನ ಹಾಳು ಮಾಡೋದಕ್ಕೆ ಒಂದು ತರೋ ಪ್ರಯತ್ನ ನಡೀತದೆ. ಸೊ ಇಂತಹ ಸಂದರ್ಭದಲ್ಲಿ ಇಲ್ಲಿ ನಾವು ಹೇಗೆ ಇದನ್ನ ವ್ಯವಸ್ಥೆ ತೆಗೆದ್ವಿ, ಕಂಟ್ರೋಲ್ ವ್ಯವಸ್ಥೆ ತೆಗೆದುಕೊಂಡು ನಿಯಂತ್ರಣ ಸಾಧಿಸಿ ಇಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳ ಪ್ರಮುಖವಾದ ಪ್ರಶ್ನೆ ಆಗುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಈ ಒಂದು ಹಿನ್ನೆಲೆಯಲ್ಲಿ ನಾವು ಯಾವುದು ಇವ್ರಿಗೆ ಕೊಡ್ತಕ್ಕಂಥ ಭದ್ರತೆ ಆಗ್ಲಿ ಮತ್ತು ವ್ಯವಸ್ಥೆ ಆಗ್ಲಿ ಜನಸಾಮಾನ್ಯರಿಗೆ ಅನಾನುಕೂಲ ಆಗ್ಬಾರ್ದು ಮತ್ತು ಅವರು ಜನರೊಂದಿಗೆ ಬೆರೆಯೋಂಗಾಗ್ಬೇಕು. ಸೊ ಅದಕ್ಕೆ ತಕ್ಕಂತೆ ಒಂದು ತನಿಖಾ ಒಂದು ರಕ್ಷಣಾ ವ್ಯವಸ್ಥೆಯನ್ನ ಮತ್ತು ಸಚಿವರನ್ನ ನೇಮಿಸ್ಕೋಬೇಕು ಅಂತ ಹೇಳಿ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಹೇಳ್ತಾರೆ. ಸೊ RSS ಹೇಳ್ತಾ ಇದೆ ಈಗ ಕ್ರಿಶ್ಚಿಯನ್ಸ್ ನ ವಶಕ್ಕೆ ತೆಗೆದುಕೊಳ್ಳಿ, ನಿನ್ನೆ ನೆಕ್ಸ್ಟ್ ಹೇಳುತ್ತೆ ಬೌದ್ಧರನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ, ನೆಕ್ಸ್ಟ್ ಹೇಳುತ್ತೆ ಜೈನರನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಸೊ ಈಗ ಎಲ್ಲರನ್ನ ವಶಕ್ಕೆ ತೆಗೆದುಕೊಳ್ತಾ ತೆಗೆದುಕೊಳ್ತಾ ಹೋದಾಗ ಇಡೀ ಆಸ್ತಿ ಇಡೀ ಆಸ್ತಿ ಸರ್ಕಾರದ್ದು ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಸೊ ಅಲ್ಲಿ ಅಂದ್ರೆ ಮುಂದೊಮ್ಮೆ ಎಲ್ಲ ಆಸ್ತಿಗಳು ಸರ್ಕಾರದ. ಈಗಾಗಲೇ ಕೃಷಿ ಕಾನೂನುಗಳನ್ನ ಜಾರಿಗೆ ತಂದು ರೈತರಿಗೆ ಹೇಳ್ದನೆ ಅತ್ಯಂತ ಕಡಿಮೆ ದುಡ್ಡಲ್ಲಿ, ದುಡ್ಡೇ ಕೊಡದೆ ಭೂಮಿಯನ್ನ, ಕೃಷಿ ಭೂಮಿಯನ್ನ ನೋಟಿಫೈ ಮಾಡ್ತಾರೆ. ನೋಟಿಫೈ ಮಾಡಿದ್ರು ಅಂದ್ರೆ ಸರ್ಕಾರ ವಶಕ್ಕೆ ಹೋಯ್ತು ಅಂತ ಹೇಳಿ ರೈತರಿಗೆ ಪರಿಹಾರನೇ ಕೊಡೋದಿಲ್ಲ. ಕೋಟ್ಯಾಂತರ ಜಮೀನು ಸರ್ಕಾರದ ಬಳಿ ಇದೆ. ಇಲ್ಲಿ ಒಂದೇ ಪ್ರಶ್ನೆ ನಾವು ಕೇಳ್ಬೇಕು, ಸರ್ಕಾರಕ್ಕೆ ಯಾಕೆ ಜಮೀನ್ ಬೇಕು? ಸರ್ಕಾರಕ್ಕೆ ಯಾಕೆ ಜಮೀನ್ ಬೇಕು ಅಂತಂದ್ರೆ ಉದ್ಯಮಿಗಳಿಗೆ ಕೊಡೋದಕ್ಕೆ. ಸೊ ಉದ್ಯಮಿಗಳಿಗೆ ರೈತರಿಂದ ನೇರವಾಗಿ ಖರೀದಿ ಮಾಡೋಕ್ಕೆ ಅವ್ರಿಗೆ ಆಗ ಸಾಧ್ಯವಿಲ್ಲ ಮತ್ತು ಅದಕ್ಕೆ ಹೆಚ್ಚು ದುಡ್ಡು ಕೊಡ್ಬೇಕಾದ್ರೆ. ಸರ್ಕಾರ ಖರೀದಿ ಮಾಡಿದಾಗ ಅಭಿವೃದ್ಧಿಯ ಹೆಸರಲ್ಲಿ ಅದಕ್ಕೆ ಕಡಿಮೆ ದುಡ್ಡು ಕೊಡ್ತಾರೆ, ಕಡಿಮೆ ಇಂಟ್ರೆಸ್ಟ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ವ್ಯವಸ್ಥೆಯನ್ನ ಬಳಸ್ಕೊಳ್ತಾರೆ. ಅಂತಹ ವ್ಯವಸ್ಥೆ ಇದ್ದಾಗ ಪ್ರಜಾಪ್ರಭುತ್ವದಲ್ಲಿ ನ್ಯಾಯ ಕೊಡೋದಕ್ಕೆ ಹೇಗೆ ಸಾಧ್ಯ? ಇದು ನಮ್ಮೆಲ್ಲರ ಪ್ರಶ್ನೆ. ಸೊ ನೀವು ಕೂಡ ಯೋಚನೆ ಮಾಡಿ, ಹೇಗೆ ಈ ದೇಶದಲ್ಲಿ ಎಲ್ಲರಿಗೂ ನ್ಯಾಯ ಸಿಗುತ್ತೆ? ಎಲ್ಲರಿಗೂ ಮೂಲಭೂತ ಹಕ್ಕಿದೆ. ಮೂಲಭೂತ ಸೌಕರ್ಯ ಅಂದ್ರೆ ನಾವೆಲ್ಲರಿಗೂ ರಸ್ತೆ ಮಾಡಬೇಕು, ಎಲ್ಲರಿಗೂ ರಸ್ತೆ ಕೊಡಬೇಕು ಸರ್ಕಾರ. ಆದ್ರೆ ಈ ಸರ್ಕಾರ ರಸ್ತೆ ಮಾಡೋದಕ್ಕೂ ಟೋಲ್ ಹಾಕ್ತಾ ಇದೆ, ಟೋಲ್ ಹಾಕ್ತಾ ಇದೆ. ಟೋಲ್ ಇನ್ಮೇಲೆ ಕಡ್ಡಾಯ ಆಗುತ್ತೆ. ರಸ್ತೆ ಹೇಗೆ ನಿರ್ಮಿಸ್ತಾರೆ? ಮೋದಿಯ ಮನೆಯಿಂದ ದುಡ್ಡು ತರ್ತಾರ ಅಥವಾ ನಿತಿನ್ ಗಡ್ಕರಿ ಮನೆಯಿಂದ ದುಡ್ಡು ತರ್ತಾರ? ಹೆಂಗೆ ಇವ್ರು ರಸ್ತೆಯನ್ನು ನಿರ್ಮಿಸ್ತಾರೆ? ರಸ್ತೆ ಹೇಗೆ ನಿರ್ಮಿಸ್ತಾರೆ ಅಂದ್ರೆ ಜನ ತೆರಿಗೆ ಕಟ್ಟೋದು, ಮೂಲಸೌಕರ್ಯ ಅಭಿವೃದ್ಧಿ ಒಂದು ತೆರಿಗೆಯನ್ನ ಕಟ್ಟಿ ಅಲ್ಲಿ ವ್ಯವಸ್ಥೆಯನ್ನ. ಸೊ ಇಲ್ಲಿ ಯಾವ ವ್ಯವಸ್ಥೆ ಇದೆ ಅಂತ ನೋಡಿದಾಗ ಇಲ್ಲಿ ಗಮನಿಸ್ತಕ್ಕಂಥದ್ದು ಒಂದು ಚಿಕಿತ್ಸಕ ವ್ಯವಸ್ಥೆ ಏನಿದೆ ಅಂತ. ಸೊ ಎಲ್ಲವನ್ನು ಕುರಿತಂತೆ ಇನ್ನು ಮುಂದೆ ಇನ್ನು ಸಾಕಷ್ಟು ವಿಷಯಗಳಿದಾವೆ, ನಾವು ಚರ್ಚೆ ಮಾಡೋಣ. ಅಂದ್ರೆ ನೆಕ್ಸ್ಟ್ ಲೈನ್ ಯಾರ್ದು ಅಂತೇಳಿ, ನೆಕ್ಸ್ಟ್ ಸರದಿ ಯಾರ್ದು, ಆ ನೆಕ್ಸ್ಟ್ ಸರದಿ ಕ್ರಿಶ್ಚಿಯನ್ಸ್ ನ ವಶಕ್ಕೆ ತೆಗೆದುಕೊಂಡ್ರೆ ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ತಾರೆ, ಎಲಾನ್ ಮಸ್ಕ್ ಏನ್ ಮಾಡ್ತಾರೆ? ಸೊ ಇವೆಲ್ಲವೂ ಕೂಡ ಬಹಳ ರೋಚಕವಾಗಿರುತ್ತೆ. ಆ ರೋಚಕ ವರದಿಗಳನ್ನ ಮುಂದೆ ಇಡ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.